ಈಗ ನಾವು ಕಳೆದ ಒಂದು ವಿಡಿಯೋದಲ್ಲಿ ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸವನ್ನ ತಿಳಿಸಿ ಅಂತ 4 ಅಂಕದ ಪ್ರಶ್ನೆಯನ್ನ ಕಲ್ತಿದ್ವಿ. ಈ ವಿಡಿಯೋದಲ್ಲಿ ಇಲ್ಲಿ ಸಾಮಾನ್ಯ ಸರಕು ಮತ್ತು ಕೆಳದರ್ಜೆಯ ಸರಕುಗಳ ನಡುವಿನ ವ್ಯತ್ಯಾಸವನ್ನ ತಿಳಿಸಿ ಅಂತ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಯನ್ನ ಇಲ್ಲಿ ಕಲ್ತು ಬಿಡೋಣ. ನೋಡಿ, ಪ್ರಶ್ನೆ ಸಿಂಪಲ್ ಆಗಿದೆ. ಯಾವ ಸರಕುಗಳ ಬೇಡಿಕೆಯು ಅನುಭೋಗಿಗಳ ಆದಾಯದೊಂದಿಗೆ ಹೆಚ್ಚಳವಾಗುವ, ಅನುಭೋಗಿ ಆದಾಯದೊಂದಿಗೆ ಹೆಚ್ಚಾಗತ್ತೆ, ಆದಾಯದ ಕುಗ್ಗುವಿಕೆಯಿಂದ ಬೇಡಿಕೆ ಕಡಿಮೆ ಆಗುತ್ತದೆಯೋ ಅಂತಹ ಸರಕುಗಳನ್ನ ಸಾಮಾನ್ಯ ಸರಕು ಅಂತ ಕರಿತೀವಿ. ನೋಡಿ, ಸಿಂಪಲ್ ಆಗಿ ದಿನಬಳಕೆಯ ವಸ್ತುಗಳಾದ ತರಕಾರಿಗಳು, ಹಣ್ಣುಗಳು, ಬಟ್ಟೆ ಅನುಭೋಗಿ ಆದಾಯದೊಂದಿಗೆ ಹೆಚ್ಚಳವಾಗುವ, ಆದಾಯ ಕುಗ್ಗುವಿಕೆಯಿಂದ ಬೇಡಿಕೆ ಕಡಿಮೆ ಆಗುತ್ತೆ. ಸಿಂಪಲ್ ಆಗಿ ದಿನಬಳಕೆ ವಸ್ತುಗಳಾಗಿರ್ತಕ್ಕಂಥ ತರಕಾರಿ, ಹಣ್ಣು, ಬಟ್ಟೆ. ಅರ್ಥ ಆಯ್ತು ಅಂತ ಭಾವಿಸ್ತಾ ಇದ್ದೀನಿ. ಮುಂದೆ ಹೋಗ್ತೀನಿ. ಈಗ ಸಿಂಪಲ್ ಆಗಿದೆ, ಏನು ವರಿ ಮಾಡ್ಕೊಳ್ಳುವ ಅವಶ್ಯಕತೆ ಇಲ್ಲ. ಯಾವ ಸರಕುಗಳ ಬೇಡಿಕೆಯು ಅನುಭೋಗಿ ಆದಾಯದ ಹೆಚ್ಚಳದೊಂದಿಗೆ ಕಡಿಮೆಯಾಗುವ, ಅನುಭೋಗಿಗಳ ಆದಾಯ ಕಡಿಮೆಯಾದಂತೆ ಬೇಡಿಕೆ ಹೆಚ್ಚಾಗುತ್ತದೆಯೋ ಅಂತಹ ಸರಕು ಕೆಳದರ್ಜೆಯ ಸರಕು. ದುಡ್ಡು ಬಂದ ತಕ್ಷಣ ನಾವು ಸಜ್ಜೆ, ರಾಗಿ, ನವಣೆ ಇವನ್ನೆಲ್ಲ ಆರಕ ಇವನ್ನೆಲ್ಲ ತಗೊಂಡು ಬಿಟ್ಟು ಬಿಡ್ತೀವಿ. ಸೊ ಹೀಗಾಗಿ ಇವುಗಳ ಬಳಕೆ ಕಡಿಮೆ ಆಗುತ್ತೆ. ಯಾವಾಗ ನಮ್ಮ ಒಂದು ಇನ್ಕಮ್ ಕಡಿಮೆ ಆಗುತ್ತೋ ಸಜ್ಜೆ ತಗೊಳ್ತೀವಿ, ರಾಗಿ ತಗೊಳ್ತೀವಿ, ನವಣೆ ತಗೊಳ್ತೀವಿ. ಹೀಗಾಗಿ ಇದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲೊಂದು 4 ಪಾಯಿಂಟ್ ಇದೆ, ಇದನ್ನ ನೋಡ್ತಾ ಹೋಗೋಣ. ಸಿಂಪಲ್ ಆಗಿ ಹೇಳ್ಕೊಡ್ತೀನಿ, ಏನು ಅವಶ್ಯಕತೆ ಇಲ್ಲ ವರಿ ಮಾಡ್ಕೊಳ್ಳೋದು. ಸಾಮಾನ್ಯ ಸರಕುಗಳ ಬೇಡಿಕೆ, ಸಾಮಾನ್ಯ ಸರಕುಗಳ ಬೇಡಿಕೆ ನೋಡಿ ಏನಂತ ಇದೆ, ಒಂದ್ ನಿಮಿಷ. ಓಕೆ, ಸಾಮಾನ್ಯ ಸರಕುಗಳ ಬೇಡಿಕೆ ಅನುಭೋಗಿಗಳ ಆದಾಯ ಹೆಚ್ಚಳದೊಂದಿಗೆ ಹೆಚ್ಚಾಗತ್ತೆ. ಸಾಮಾನ್ಯ ಸರಕುಗಳ ಬೇಡಿಕೆ ಅನುಭೋಗಿ ಆದಾಯ ಹೆಚ್ಚಾಯ್ತಂದ್ರೆ ಅದರದ ಸರಕಿನ ಬೇಡಿಕೆ ಹೆಚ್ಚಾಗುತ್ತೆ. ಆದಾಯ ಕಡಿಮೆ ಆಯ್ತು ಅಂದ್ರೆ ಬೇಡಿಕೆ ಕಡಿಮೆಗೊಳ್ಳುತ್ತೆ. ಸಿಂಪಲ್ ಆಗಿ, ಏನು ಸಿಂಪಲ್ ಆಗಿದೆ. ಕೆಳದರ್ಜೆಯ ಸರಕುಗಳ ಬೇಡಿಕೆ ಆದಾಯದೊಂದಿಗೆ ಆದಾಯದ ಹೆಚ್ಚಳದೊಂದಿಗೆ ಕಡಿಮೆ ಆಗುತ್ತೆ. ನೋಡಿ, ಕೆಳದರ್ಜೆಯ ಸರಕುಗಳು ಈಗ ಅನುಭೋಗಿ ಆದಾಯ ಹೆಚ್ಚಿಗೆ ಆಯ್ತಂದ್ರೆ ಕೆಳದರ್ಜೆಯ ಸರಕುಗಳ ಬೇಡಿಕೆ ಕಡಿಮೆ ಆಗುತ್ತೆ. ಆದಾಯ ಕಡಿತ ಆದ್ರೆ ಇದು ಹೆಚ್ಚಾಗುತ್ತೆ, ಬೇಡಿಕೆ ಹೆಚ್ಚಾಗುತ್ತೆ. ಇಲ್ಲಿ ಸಾಮಾನ್ಯ ಸರಕುಗಳ ಆದಾಯ ಪರಿಣಾಮ ಧನಾತ್ಮಕವಾಗಿರುತ್ತದೆ. ಅದೇ ರೀತಿ ಕೆಳದರ್ಜೆಯ ಸರಕುಗಳ ಆದಾಯ ಪರಿಣಾಮ ಋಣಾತ್ಮಕವಾಗಿರುತ್ತದೆ. ಇದು ವಿರುದ್ಧ ಇದೆ, ಇದು ಧನಾತ್ಮಕವಾಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕು. ಮುಂದೆ ಇನ್ನೊಂದೆರಡು ಪಾಯಿಂಟ್ ಇದೆ. ಆದಾಯ ಮತ್ತು ಸಾಮಾನ್ಯ ಸರಕುಗಳ ನಡುವೆ ನೇರವಾದ ಸಂಬಂಧ, ಇಲ್ಲಿ ವಿರುದ್ಧ ಸಂಬಂಧ ಇರುತ್ತೆ. ಅದೇ ರೀತಿ ಇದು ಈ ಒಂದು ಸಾಮಾನ್ಯ ಸರಕುಗಳ ಆದಾಯ ಬೇಡಿಕೆ ರೇಖೆ ಧನಾತ್ಮಕ ಇಳಿಜಾರನ್ನ ಹೊಂದಿದೆ, ಇದು ಋಣಾತ್ಮಕ ಇಳಿಜಾರನ್ನ ಹೊಂದಿದೆ, ಋಣಾತ್ಮಕ ಇಳಿಜಾರನ್ನ ಹೊಂದಿದೆ. ಇಷ್ಟು ಸಿಂಪಲ್ ಆಗಿದೆ. ಈ ಒಂದು ಪ್ರಶ್ನೆಯನ್ನ ಮತ್ತಿನ್ನೊಂದ್ಸಲ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಈ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಈ ಒಂದು PDF ಅನ್ನು ಕೊಟ್ಟಿರ್ತೀನಿ. ಎಲ್ಲಾ ಕ್ವಶನ್ 1, 2 4, 5, 6 ಪ್ರಶ್ನೆ ಪೂರ್ತಿ ಫಿಕ್ಸ್ ಪ್ರಶ್ನೆ, ಅದ್ರ ಮೇಲೆ ಕ್ಲಾಸಸ್ ಕೂಡ. ಒಂದು ಪ್ರಶ್ನೆ ಕೊಟ್ಟಿದ್ದೀನಿ, ಉತ್ತರ ಕೊಟ್ಟಿದ್ದೀನಿ, ಆ ಕ್ಲಾಸಸ್ ಕೊಟ್ಟಿದ್ದೀನಿ. ಕ್ಲಾಸಸ್ ಅನ್ನ ಟೆಲಿಗ್ರಾಮ್ ಚಾನಲ್ ಇದೆ, ಉತ್ತರ ಮತ್ತು ಕ್ವಶನ್ ಅನ್ನ PDF ಮೂಲಕ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿದ್ದೀನಿ. PDF link Telegram channel ಮತ್ತೆ ಇದು ಪಿನ್ ಕಮೆಂಟ್ ಅಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ ತಗೊಳ್ಳಿ. Thank you.